ಇದು ಹಬ್ಬ ಮಾಡುತ್ತಂತೆ ನೋಡಿ, ಇದು ಫಸ್ಟ್ ಒನ್ನು. ಇದು ಬಿಟ್ಟಿಲ್ಲಂತೆ, ಅದು ಬಿಟ್ಟಿದ್ರಂತೆ, ಚೆನ್ನಾಗಿ ಮಾಡುತ್ತಂತೆ ಹಬ್ಬ. ಯಜಮಾನ್ ಏನು ಹೇಳ್ತೀರಿ ವ್ಯಾಪಾರ?
ಒಂದು ನಲ್ವತ್ತು.
ಒಂದು ನಲ್ವತ್ತು. ಹಲ್ಲಾಗೇನದವ್ರಿ?
ಅಲ್ಲಿ ಒಂದು ಆರಲ್ಲ ನಾಲ್ಕಲ್ಲ.
ಯಾವ್ದು ಆರಲ್ಲು?
ಹಬ್ಬ ಮಾಡೋದು ಆರಲ್ಲ, ಇದು ನಾಲ್ಕಲ್ಲ.
ಇದು ಹಬ್ಬ ಮಾಡೋದು ಆರಲ್ಲು, ಇದು ನಾಲ್ಕಲ್ಲು. ಇದು ಹಬ್ಬ ಮಾಡೋದು ಆರಲ್ಲು ಇದೆ, ನಾಲ್ಕಲ್ಲು ಇದೆ ಅಂತೆ. ಲಾಸ್ಟ್ ಏನು ಬಂದ್ರೆ ಕೈ ಬಿಡ್ತೀರಾ?
ಒಂದು ಮೂವತ್ತು ಬಂದ್ರೆ ಬಿಡ್ತದೆ.
ಒಂದು ಲಕ್ಷ ಮೂವತ್ತು ಸಾವಿರ ಬಂದರೆ ಬಿಡ್ತೀರಾ? ಓಕೆ, ಫೋನ್ ನಂಬರ್ ಹೇಳಿ ನಿಮ್ಮದು.
ತೊಂಬತ್ತೆಂಟು ಎಂಟು ಜೀರೋ ನಲ್ವತ್ತೆರಡು ಜೀರೋ ಐದು ಹದಿನಾರು.
ತೊಂಬತ್ತೆಂಟು ಎಂಟು ಜೀರೋ ನಲವತ್ತೆರಡು ಜೀರೋ ಐದು ಹದಿನಾರು. ನಿಮ್ಮ ಹೆಸರು?
ರುದ್ರಗೌಡ ಪಾಟೀಲ್, ಯೋಗಿಕೊಪ್ಪ ಯೋಗಿಕೊಪ್ಪ.
ಯಾವೂರು? ಹಾಂ, ಯೋಗಿ ಕೊಪ್ಪ. ಓಕೆ, ಯಾರು ಬೇಕಾದ್ರೆ ನಂಬರ್ಗೆ ಕಾಲ್ ಮಾಡಿರಿ. ಒಂದು ಹಬ್ಬ ಮಾಡುತ್ತಂತೆ ಇದು, ಇನ್ನೂ ಬಿಟ್ಟಿಲ್ಲಂತೆ, ಇನ್ನೂ ಬೇಕಾದ್ರೆ ಬಿಡ್ಬೋದು ಹಬ್ಬ ಮಾಡೋದಕ್ಕೆ. ಓ, ಇದು ಮೋಸ್ಟ್ಲಿ ಮಾಡ್ಬೋದು ನೋಡಿರಿ, ಇದು ತುಂಬ ಇದು ಇದೆ. ಯಾರು ಬೇಕಾದ್ರೆ ನಂಬರ್ಗೆ ಕಾಲ್ ಮಾಡಿರಿ. ಏನು ಹೇಳ್ತೀರಿ ವ್ಯಾಪಾರ?
ಒಂದು ಅರವತ್ತೈದು.
ಒಂದು ಅರವತ್ತೈದು. ಹಲ್ಲಾಗೇನದಾವ್ರಿ?
ಕಡೆಯಲ್ಲಿ ಇವಾಗ.
ಕಡೆಯಲ್ಲ. ಲಾಸ್ಟ್ ಟೈಮ್ ಒಂದು ಕೈ ಬಿಡ್ತೀರಾ? ಒಂದು ಐವತ್ತು. ಫೋನ್ ನಂಬರ್ ಹೇಳಿ ನಿಮ್ಮದು.
Eight one zero five zero nine nine six nine six.
Eight one zero five zero nine nine six nine six. ನಿಮ್ಮ ಹೆಸರು?
Mahesh.
ಭಾಳ ಹೋಗೋದು ಅದು. ಅಲ್ಲಿತ್ತಂದ್ರೆ
ಏನು ಹೇಳ್ತೀರಿ ವ್ಯಾಪಾರ?
ಒಂದು ನಲ್ವತ್ತು ಹೇಳ್ತಾರೆ.
ಒಂದು ನಲ್ವತ್ತು. ಇವು ಅಲ್ಲಾಗ್ರಿ?
ಅಲ್ಲಾಗ ಆರಲ್ಲ.
ಆರಲ್ಲದೇನು ರೀ?
ಹಾಂ,
ಲಾಸ್ಟ್ ಕೊಡೋದ್ರಿ ಇವು?
ಒಂದು ಇಪ್ಪತ್ತರ ಮಟ್ಟ ಬಂದ್ರೆ ಬಿಡ.
ಒಂದು ಇಪ್ಪತ್ತು ಮಟ್ಟ ಬಂದು ಕೊಡ್ತೀರಾ? ಓಕೆ. ಪ್ಯೂರ್ ಹಳೆ ಕಾಲ ಅಲ್ರಿ ಇವು?
ಹಾಂ ರೀ,
ಇದು ಬಿಸಿದೇನು ರೀ ಇದು?
ಹೌದು ರೀ, ಬೀಚ್
ಹಲ್ಲಾಗೇನೈತ್ರಿ ಇದು?
ಇದು ನಾಲ್ಕಲ್ಲಿ ನಾಲ್ಕಲ್ಲಿ ಎಲ್ಲ ಬಿದ್ದೈತೆ ರೀ.
ಓಕೆ, ಹಾಂ.
ಹ್ಞೂ,
ಏನು ಹೇಳ್ತೀರಾ ವ್ಯಾಪಾರ ಇದಕ್ಕೆ?
ಇದಕ್ಕೆ ಎಂಬತ್ತೈದು ಸಾವಿರ.
ಎಂಬತ್ತೈದು ಸಾವಿರ. ಲಾಸ್ಟ್ ಕೊಡೋದ್ರಿ ಇದು?
ಲಾಸ್ಟ್ ಒಂದು ಅರವತ್ತೈದು ಮಟ್ಟ ಬಂದ್ರೆ.
ಅರವತ್ತೈದು. ಯಾವ ತಳಿ ಬೀಜದ? ಹಳ್ಳಿಕಾರದೇನು ರೀ ಇದು?
ಹಾಂ, ಹಳ್ಳಿಕಾರ.
ಹಳ್ಳಿಕಾರ ಬೀಜದ.
ಹ್ಞೂ, ಪ್ಯೂವರ್ ಹಳ್ಳಿಕಾರ ಅದ.
ಓಕೆ. ಹಾಂ ಹಾಂ, ಅದೇ ಅದೇ ಬೀಜಕ್ಕೆ ಒಳ್ಳೇದು.
ಬೀಜ ಕೊಯ್ಯರಿಗೆ ಒಳ್ಳೆ ಅನುಕೂಲ ಅದ. ಹಾಂ, ನಾವು ಅಂಥದಕ್ಕೆಲ್ಲ ಹೋಗಲ್ಲಲ್ಲ, ಒಯ್ದರ್ ಪ್ರಯತ್ನ ಮಾಡ್ಕೊಂಡು.
ಅದೇ ಅದೇ ಅದೇ. ಹಾಂ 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 ಹಾಂ. ಇವು ಹಲಾಗೇನದಾವ್ರಿ ಇವು?
ಎರಡು ಹೊಸಬ ಇದಾವೆ ರೀ ಇವು.
ಹೊಸಬಾಯ.
ಹಾಂ,
ಓಕೆ, ಏನೈತ್ರಿ ವ್ಯಾಪಾರ ಇವಕ್ಕೆ?
ಒಂದು ಐದು ಅದ.
ಒಂದು ಐದು. ಇವು ಹಳ್ಳಿಕಾರ ಬರ್ತೇನೆ?
ಹಾಂ, ಹಳ್ಳಿಕಾರ ಸ್ವಲ್ಪ ಮಿಕ್ಸ್ ಬರುತ್ತೆ.
ಹಾಂ ಹಾಂ, ಮಿಕ್ಸ್ ಬರುತ್ತೆ ಅದು. ಲಾಸ್ಟ್ ಬಿಡೋದ್ರಿ ಇವು?
ಒಂದು ತೊಂಬತ್ತೈದು ಬಂದ್ರೆ
ತೊಂಬತ್ತೈದು ಬಂದ್ರೆ ಬಿಡ್ತೀವಿ.
ಕೆಲಸ ಪಲ್ಸಕ್ಕೆ ಭಾರಿ ಗ್ಯಾರಂಟಿ ಅದಾವೆ ಇವು.
ಹೌದೇನು ರೀ? ಹಾಂ ಹಾಂ ಹಾಂ, ಎಲ್ಲದಕ್ಕೂ ಗ್ಯಾರಂಟಿ ಅದಾವೆ.
ಹ್ಞೂ, ಎಂಥ ಸಣ್ಣ ರೈತರು ಒಯ್ದ್ರೂ ಹಾಂ, ಭಾರಿ ಭಾರಿ ಗ್ಯಾರಂಟಿ.
ಹಾಂ ಹ್ಞೂ ಹ್ಞೂ.
ಫೋನ್ ನಂಬರ್ ಹೇಳಿ ನಿಮ್ಮದು.
ಡಬಲ್ ಒಂಬತ್ತು ನಲವತ್ತೈದು ಅರವತ್ತೇಳು ಇಪ್ಪತ್ತೊಂದು ಜೀರೋ ಮೂರು ಜೀರೋ ಮೂರು.
ಡಬಲ್ ಒಂಬತ್ತು ನಲವತ್ತೈದು ಅರವತ್ತೇಳು ಇಪ್ಪತ್ತೊಂದು ಜೀರೋ ಮೂರು. ನಿಮ್ಮ ಹೆಸರು?
ಪ್ರಭಣ್ಣ ಹ್ಞೂ ಮಲ್ಲೂರು.
ಪ್ರವೀಣ. ಎನಿ ಟೈಮ್ ಇದೆ ದಾವಣಗೆರೆ ಸಿಗ್ತಾವಲ್ಲ ರೀ?
ಹಾಂ.
ವಾರದಲ್ಲಿ ಏಳು ದಿನ ಸಿಗ್ತಾವೆ ನೋಡಿರಿ. ಯಾರು ಬೇಕಂದ್ರೆ ನಂಬರ್ ಕಾಲ್ ಮಾಡಿರಿ.
ಹ್ಞೂ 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 ಹ್ಞೂ.
ಎಲ್ಲದೂ ಗ್ಯಾರಂಟಿ ಕೊಡ್ತಾರೆ ಎತ್ತುಗಳಿಗೆ ಇವರು.
ಮೂಡೈತವನ ಕಾಣ್ಲೆ ನಗಣ
ಸ್ವಲ್ಪ ಸ್ವಲ್ಪ ಸ್ವಲ್ಪ
ಬಾ, ನೀನ್ ಇತ್ತಾಗ ಸೈಡ್ಗಂತ ಬಾ, ಇನ್ನ ಇಲ್ಲಿ ಬಾ.
ಹೇಳಿ.
ಏನು ಹೇಳ್ತೀರಿ ವ್ಯಾಪಾರ?
ಇವು ಒಂದು ಎಂಬತ್ತು ಹೇಳಿದೆ.
ಒಂದು ಎಂಬತ್ತು.
ಹ್ಞೂ, ಆ ಕಡೆಯಲ್ರಿ.
ಅಲ್ಲಾಗೇನದವ್ರಿ ಇವು? ಕಡೆ ಇಲ್ಲ, ಹಳ್ಳಿಕರ ಅಲ್ರಿ ಇದು?
ಹ್ಞೂ, ಹಾಂ.
ಲಾಸ್ಟ್ ಟೈಮ್ ಒಂದು ಕೈ ಬಿಡ್ತೀರಿ?
ಇವು ಒಂದು ನಾ ಐವತ್ತಾದ್ರೆ ಬಿಡೋದು ಬಿಡೋದು ಬಿಡೋದು.
ಒಂದು ಐವತ್ತಾರು ಬಿಡ್ತೀರಾ?
ಹ್ಞೂ, ಹಾಂ, ಗ್ಯಾರಂಟಿ.
ಕೊಡೋಕ್ಕೆಲ್ಲ ಗ್ಯಾರಂಟಿ ಅದಾವೆ ರೀ ಎಲ್ಲದಕ್ಕೂ?
ಹಾಂ.
ಓಕೆ.
ಇಪ್ಪತ್ತೈದು. ಅವನು ಹೇಳಿದ್ದ ಯಾರು?
ಕೇಳಿ ಬಾ, ಕೇಳಿ ಬಾ.
ಆರ್ಥಿಕ ನೀನು ಇಪ್ಪತ್ನಾಲ್ಕು
ನಾಗಣ್ಣ ಏನು ಹೇಳ್ತೀರಿ ಬೇಕೆ? ನಾಗಣ್ಣ ಏನು ಹೇಳ್ತೀರಿ ವ್ಯಾಪಾರ?
ಒಂದು ಐವತ್ತೈದು ರೀ.
ಒಂದು ಐವತ್ತೈದು.
ಹ್ಞೂ,
ಇವು ಅಲ್ಲ ಏನದಾವ ರೀ?
ಆಗಲೇ ಮಾಡಿದ್ರಲ್ಲ.
ಆರಲ್ಲ ಅಂತ ಕಡೆಯಲ್ಲ.
ಆರಲ್ಲ, ಆರಲ್ಲ ಕಡೆ ಅಲ್ಲ, ಆರಲ್ಲ ಕಡೆ ಅಲ್ಲ.
ಹ್ಞೂ, ಹಾಂ,
ಲಾಸ್ಟ್ ಟೈಮ್ ಒಂದು ಕೈ ಬಿಡ್ತೀರಾ?
ಒಂದು ಮೂವತ್ತು.
ಒಂದು ಮೂವತ್ತು ಒಂದು ಕೈ. ಫೋನ್ ನಂಬರ್ ಹೇಳಿ ನಿಮ್ಮದು ಎರಡು ಜೊತೆ.
Nine seven four zero two zero one three three zero.
Nine seven four zero two zero one three three zero. ನಿಮ್ಮ ಹೆಸರು?
ಹ್ಞೂ, ನಾಗರಾಜ್.
ನಾಗರಾಜ್.
ನಮ್ಮದ.
ಇವೆರಡು ಜೊತೆ ಇರುವ ನೋಡಿ, ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ. ಇದೊಂದು ಇದೊಂದು ಜೋಡಿ.
ಹೇಳ್ತೀರಾ ವ್ಯಾಪಾರ ಇದಕ್ಕೆ?
ಎಂಬತ್ತೈದು ವ್ಯಾಪಾರ ಹೇಳ್ತ ನೋಡ್ರಿ.
ಎಂಬತ್ತೈದು ಹೇಳ್ತೀರಾ. ಹಲ್ಲಾಗೇನೈತ್ರಿ ಇದು?
ಎಲ್ಲ ಕಡೆಗೆ ಹಚ್ಚೈತನ.
ಕಡೆಯಲ್ಲ, ಒಂಟಿ ಇದು.
ಹಾಂ, ಒಂಟಿ.
ಲಾಸ್ಟ್ ಏನು ಬಂದ್ರೆ ಕೈ ಬಿಡ್ತೀರಣ್ಣ?
ಏ ನೋಡ್ರಿ, ಕೇಳ್ರಿ.
ಹ್ಞೂ, ಏನು ಬಂದ್ರೆ ಕೈ ಬಿಡ್ತೀರಿ?
ಅದ್ರ ಎಂಬತ್ತೈದು ವ್ಯಾಪಾರ ಹೇಳ್ತವೆ, ಎಂಬತ್ತೆರಡು ಹಿಂಗೆ ಬಂದ್ರ.
ಎಂಬತ್ತರ ಮೇಲೆ ಬಂದ್ರೆ ಕೈ ಬಿಡ್ತಾರೆ, ಹೆಚ್ಚು ಕಡಿಮೆ ಎಂಬತ್ತರ ಹತ್ತತ್ರ.
ಹಾಂ ಹಾಂ,
ಎಡಕ್ಕೆ ಬಲಕ್ಕೆ ಇದು ಎರಡು ಕಡೆ ಹೋಗುತ್ತೆ.
ಎರಡು ಕಡೆ ಹೋಗ್ತದ. ಹಾಂ,
ಫೋನ್ ನಂಬರ್ ಹೇಳಿ ನಿಮ್ಮದು.
nine one six four seven six eight seven one four.
Nine one six four seven six eight seven one four. ನಿಮ್ಮ ಹೆಸರು?
Lakshmana.
ಒಳ್ಳೆ ಸೈಜ್ ಐತೆ ನೋಡಿ, ಯಾರು ಬೇಕಂದ್ರೆ ನಂಬರ್ ಕಾಲ್ ಮಾಡಿರಿ. ಒಂಟಿ ಇದೆ ಇದು. ಯಜಮಾನ್ರೆ ಏನು ಹೇಳ್ತೀರಿ ವ್ಯಾಪಾರ?
ಇವಕ್ಕೆ ಒಂದು ಹತ್ತು ಹೇಳ್ತಾವೆ ರೀ.
ಒಂದು ಲಕ್ಷ ಹತ್ತು ಸಾವಿರ ಹೇಳ್ತೀರಿ.
ಹಾಂ, ಅಲ್ಲಿ ಕಡೆಯಲ್ಲ ಅದಾವೆ ರೀ.
ಹಲ್ಲಾಗೇನದಾವ ಇವು? ಕಡೆ ಅಲ್ಲ.
ಹಾಂ,
ಲಾಸ್ಟ್ ಎಲ್ಲಿವರೆಗೆ ಬಂದ್ರೆ ಕೈ ಬಿಡ್ತೀರಿ?
ನಾಲ್ಕು ಒಂದು ಒಂದು ಬಂದ್ರೆ ಬಿಡ್ತೇವೆ.
ಒಂದು ಬಂದರೆ ಬಿಡ್ತೀರಿ.
ಹಾಂ, ಹೊಸ
ಯಾವೂರು? ಹೊಸಳ್ಳಿ. ಫೋನ್ ನಂಬರ್ ಹೇಳಿ ನಿಮ್ಮದು.
ಫೋನ್ ನಂಬರ್ ಇಟ್ಕೊಂಡಿಲ್ರಿಪ್ಪ ನಾವು.
ಇಲ್ಲ, ಓಕೆ, ಇರಲಿ.
ನೋಡಿ.
ವ್ಯಾಪಾರ
ಇವಕ್ಕೆ ಒಂದು ಇಪ್ಪತ್ತೈದು ಹೇಳ್ತಾವ್ರಿ.
ಒಂದು ಇಪ್ಪತ್ತೈದು. ಹಲ್ಲಾಗೇನದಾವ ಇವು?
ಅಲ್ಲಾಗ ಅರಲ್ಲ ಅದಾವ್ರಿ.
ಆರಲ್ಲ.
ಹ್ಞೂ,
ಲಾಸ್ಟ್ ಎಲ್ಲಿವರೆಗೆ ಬಂದ್ರೆ ಕೈ ಬಿಡ್ತೀರಿ?
ಒಂದು ಹತ್ತು ಬಂದ್ರೆ ಕೊಡ್ತಾವ್ರಿ.
ಒಂದು ಹತ್ತು ಬಂದು ಬಿಡ್ತೀರಾ?
ಹ್ಞೂ,
ಫೋನ್ ನಂಬರ್ ಹೇಳಿ ನಿಮ್ಮದು.
ಡಬಲ್ ಒಂಬತ್ತು ರೀ, ಎಂಬತ್ತು ಅರವತ್ತೆಂಟು
ಡಬಲ್ ಒಂಬತ್ತು ಎಂಬತ್ತು ಅರವತ್ತೆಂಟು
ಮೂವತ್ತು ರೀ, ಡಬಲ್ ಏಳು.
ಮೂವತ್ತು ಡಬಲ್ ಏಳು. ನಿಮ್ಮ ಹೆಸರು?
ಶಿವಪ್ಪ ಕಡ್ಲಿ, ಅಗಡಿ.
ಯಾವೂರು? ಅಂಗಡಿ.
ಯವ್ವ ನಿಂತ ಕೈ
ಏನ ಮ್ಯಾಗ ಏನಾಯ್ತು ಮ್ಯಾಗ?
ತಗಾರಪ್ಪ ಯೂಟ್ಯೂಬ್ ಚಾನಲ್ ನೋಡು.
ಏನೈತ್ರಿ ವ್ಯಾಪಾರ?
ಇವಕ್ಕೆ ಎಂಬತ್ತೈದು ಸಾವಿರ ಹೇಳ್ತೇವೆ.
ಎಂಬತ್ತೈದು ಸಾವಿರ. ಹಲ್ಲಾಗೇನದಾವ ಇವು?
ಅಲ್ಲ ನಾಲ್ಕು ಆರು.
ನಾಲ್ಕು ಅಲ್ಲ, ನಾಲ್ಕಲ್ಲ ಆರಲ್ಲ.
ಹೌದ್ರಿ,
ಯಾವ ಜಾತಿ ಬರ್ತೀರಿ ಇದು?
ಇದು ಕಿಲ್ಲರ್ ಜಾತಿ ಬರ್ತೈತೆ ಅಂತ.
ಎಲ್ಲಾರು ಮಿಕ್ಸ್ ಬರುತ್ತೇನ್ರಿ?
ಹಾಂ, ಮಿಕ್ಸ್ ಬರ್ತೈತೆ.
ಲಾಸ್ಟ್ ಏನು ಬಂದು ಕೈ ಬಿಡ್ತೀರಿ?
ಲಾಸ್ಟ್ ಒಂದು ಎಪ್ಪತ್ತು ಎಪ್ಪತ್ತೆರಡು ಸಾವಿರ ರೂಪಾಯಿ ಬಂದು ಕೈ ಬಿಟ್ಬಿಡೋದು.
ಎಪ್ಪತ್ತು ಎಪ್ಪತ್ತೆರಡು ಸಾವಿರ ಬಂದು ಕೈ ಬಿಡ್ತೀರಿ. ಫೋನ್ ನಂಬರ್ ಹೇಳಿ ನಿಮ್ಮದು.
ಹೇಳಕ್ ಬರೋದಿಲ್ಲ ಬಿಡ್ರಿ ನಾನು.
ಇಲ್ಲ.
ಏನಾಯ್ತು ರೀ ವ್ಯಾಪಾರ?
ಇದಕ್ಕೆ ಒಂದು ಇಪ್ಪತ್ತೇಳು ಇದ್ದೀರಿ.
ಒಂದು ಇಪ್ಪತ್ತು.
ಒಂದು ಇಪ್ಪತ್ತೇಳು, ಒಂದು ಹತ್ತು.
ಹಲ್ಲ ಹಲ್ಲಾಗೇನದವ್ರಿ?
ಏನ್ರಿ ಅಲ್ಲಾಗ ಒಂದು ಕಡೆಯಲ್ಲೂ ಒಂದು ಆರಲ್ಲ.
ಕಡೆಲ್ಲ ಆರಲ್ಲ. ಒಂದು ಹತ್ತು ಬಂದ್ರೆ ಬಿಡ್ತೀರಿ ಲಾಸ್ಟ್.
ನೋಡ್ರಿ, ಏನ್ರಿ ಫೋನ್ ನಂಬರ್ ಕೊಡ್ತೇವ್ರಿ ನಾವು.
ಫೋನ್ ನಂಬರ್ ಹೇಳಿ ನಿಮ್ಮದು. ಫೋನ್ ನಂಬರು
ಹತ್ತಿ ಮತ್ತೂರು ಎಲ್ಲ ಕೊಡ್ತೇವೆ.
ಹೇಳಿ, ಫೋನ್ ನಂಬರ್ ಹೇಳಿ.
ಎತ್ತೇನು ಖಾತ್ರಿ ಏನ್ರಿ? ಫೋನ್ ನಂಬರ್ ತಡ್ರಿ,
ಎಲ್ಲದಕ್ಕೂ ಖಾತ್ರಿ.
ಎಲ್ಲರಿಗೂ ಖಾತ್ರಿ ಪಾಪ.
ಹಾಂ ಹಾಂ. ಯಾವ ಯಾವ ಜಾತಿ ಬರ್ತಿದ್ದು?
ಏನ್ರಿ
ಯಾವ ಜಾತಿ? ಕಿಲಾರಿ ಮಿಕ್ಸಾ ಏನು?
ಇದು ಕಿಲಾರಿ ಮಿಕ್ಸ್ ರೀ.
ಮಿಕ್ಸ್ ಬರುತ್ತೆ ಕಿಲಾರಿ ಒಳಗೆ.
ಗ್ಯಾರಂಟಿ ಕೊಡ್ತೀವಿ, ಎರಡೂ ಕಡೆ ಹುಡ್ಕೋಬೋದು.
ಓಕೆ, ಫೋನ್ ನಂಬರ್ ಹೇಳಿ, phone number ಹೇಳಿ.
Nine nine seven four two six one one two four one.
Nine seven four two six one one two four one.
ಹ್ಞೂ, ಮೋಹನ್ ಅಂತ,
ನಿಮ್ಮ ಹೆಸರು? ಮೋಹನ್. ಯಾವೂರು?
ಹತ್ತಿಮತ್ತೂರು.
ಹತ್ತಿ ಮತ್ತು ಎಲ್ಲದಕ್ಕೂ ಗ್ಯಾರಂಟಿ ಅದು.
ಎಲ್ಲದಕ್ಕೂ ಗ್ಯಾರಂಟಿ ಅದಾವ.
ಓಕೆ, ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿರಿ, ಎಲ್ಲದಕ್ಕೂ ಖಾತ್ರಿ ಇದೆ ಅಂತ ನೋಡಿ ಎತ್ತುಗಳು.
ಹೇಳ್ತಾನ ಹೋಗೋಣ
ಏನ್ರ ವ್ಯಾಪಾರ?
ಒಂದು ಇಪ್ಪತ್ತೈದು ರೀ.
ಒಂದು ಇಪ್ಪತ್ತು. ಹಲ್ಲಾಗೇನದಾವೆ?
ಕಡೆಯಲ್ಲಿ ಹುಡ್ತಾವ್ರಿ ಹೊಸಬಾಯಿ.
ಕಡೆಯಲ್ಲಿ ಹುಡ್ತದೆ. ಏನು ಬಿಡ್ತೀರಿ ಲಾಸ್ಟ್ನ ಬಂದರೆ?
ಲಾಸ್ಟ್ ಒಂದು ಹದಿನೈದು ಬಂದ್ಬಿಡು.
ಒಂದು ಹದಿನೈದು. ಫೋನ್ ನಂಬರ್ ಹೇಳಿ ನಿಮ್ಮದು.
ಎಂಟು ಒಂಬತ್ತು ರೀ ಏಳು ಜೀರೋ ಎಂಟು ಒಂಬತ್ತು ಎರಡು ಒಂಬತ್ತು ಆರು ಒಂಬತ್ತು.
ಎಂಟು ಒಂಬತ್ತು ಏಳು ಜೀರೋ ಎಂಟು ಒಂಬತ್ತು ಎರಡು ಒಂಬತ್ತು ಆರು ಒಂಬತ್ತು. ನಿಮ್ಮ ಹೆಸರು?
ದ್ಯಾಮಣ್ಣ ರೀ, ಮಾರಿಮಡ ರೀ.
ಯಾವೂರು? ಮಾರಂಬಿಡ.
ಹ್ಞೂ.
ಹಿಂಗೆ ಓಡಿಸಿ ಸ್ವಲ್ಪ ಮುಂದಕ್ಕೆ.
ಸೂರ ಐಕ್ ಪಡ ಪೋಮಿ ಕಮ್ಮ ಸೂರ.
ಏನು ಹೇಳ್ತೀರಿ ಅವಕ್ಕೆ?
ಇವಕ್ಕೆ ಒಂದು ಮೂವತ್ತು ಹೇಳ್ತಾರೆ.
ಒಂದು ಮೂವತ್ತು.
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ. ಯಾವ ಜಾತಿ ಬರ್ತದೆ?
ಇದು ಹಳ್ಳಿಕಾರ.
ಹಳ್ಳಿಕಾರ್. ಏನು ಬಿಡ್ತೀರಿ ಲಾಸ್ಟ್?
ಒಂದು ಇಪ್ಪತ್ತಾರು.
ಒಂದು ಇಪ್ಪತ್ತು.
ನಿಮ್ಮದು?
ಮಾಡಕತ್ತಾರ ಇವ್ರು, ರೊಕ್ಕ ಮಾಡಕತ್ತಾರ ಇವ್ರು.
ಹಾಂ,
ಇವ್ರು ಏನಾರ ಮಾಡಿ.
ಆಂಧ್ರ. ಫೋನ್ ನಂಬರ್ ಹೇಳಿ ನಿಮ್ಮದು.
ನಮ್ಮದು seven nine seven five seven nine six seven nine two.
Seven nine seven five seven nine six seven nine two. ನಿಮ್ಮ ಹೆಸರು?
ಮರ್ದಾನಲ್ಲಿ ಅಂತ.
ಶಿಗ್ಗಾಂವ್.
ಹಾಂ.
ಅಂತ ಮಹಾಪುರ.
ಬಾಪುರ್ ರೀ.
ಎಲ್ಲಿ ಎಲ್ಲಿ ಬರುತ್ತೆ?
ಅದರ ಕರ್ನೂಲು.
ಕರ್ನೂಲ, ಆಂಧ್ರ ಬಾರ್ಡ್ರಾ?
ಆಂಧ್ರ.
ಓಕೆ, ಆಂಧ್ರದಿಂದ ಬಂದಿದ್ದೀರಾ. ಹೇಗಿದೆ ಹಾವೇರಿ ಪೇಟೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಎತ್ತ ಹೋಗಕ್ಕೆ ಬಂದಿರಾ?
ಇಲ್ಲ ಸರ್, ಗಾಡಿಗೆ ಬಂದ್ವಿ, ನೋಡ್ಕೊಂಡು ಹೋಗೋಣ ಅಂತ.
ನೋಡೋಕಂತ ಬಂದಿದ್ದೀರಾ. ಓಕೆ, ನಮ್ಮ ಚಾನಲ್ ನೋಡ್ತಿದ್ದೀರಾ?
ಹಾಂ, ನೋಡ್ತಾ ಇದ್ದೀವಿ.
ಹೆಂಗೆ ಬರುತ್ತೆ?
ಸಬ್ಸ್ಕ್ರೈಬ್ ಮಾಡಿವ್ರಿ.
ಚೆನ್ನಾಗಿ ಬರುತ್ತಾ?
Thanks sir.
Okay, ನಿಮ್ಮ ಹೆಸರು?
ನಾಗರಾಜ್.
ನಿಮ್ಮದು?
ಬಸವರಾಜ್.
ನಿಮ್ಮದು?
ಮಲ್ಲಿಕಾರ್ಜುನ ಅಂತ.
ಓಕೆ, ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಅಂತ ನೋಡಿರಿ. ಕರ್ನೂಲಿಂದ ಬಂದಿದ್ದಾರೆ, ಆಂಧ್ರ ಬಾರ್ಡ್ರ್. ಆಂಧ್ರ ಬಾರ್ಡ್ರ್ ಬರುತ್ತಾ, ಆಂಧ್ರ ಬರುತ್ತಾ?
ಅಂದ್ರೆ ಕರ್ನಾಟಕ ಆಂಧ್ರ.
ಆಂಧ್ರನೇ. ಓಕೆ, ಮಿಕ್ಸ್.
ತಂದು ನೋಡ್ರಿ, ಬಸವಣ್ಣ ನೋಡ್ರಿ, ಬಸವಣ್ಣ ಯಾವನ ಯಾವ. ಆಯ್ತು.
ಮುಗಿದ್ರು ವ್ಯಾಪಾರ?
ಇಲ್ಲ, ನಡೆದವ್ರಿ ಅಷ್ಟೆ.
ನಡ್ದವ. ಏನು ಹೇಳ್ತೀರಿ?
ಎರಡು ಹತ್ತು ಹೇಳ್ತೀವಿ ರೀ.
ಎರಡು ಹತ್ತು. ಅಲ್ಲಾಗೇನಾದರು
ಅಲ್ಲ, ಈಗಿಂದ ಆರಲ್ಲಿಂದ ಕಡೆಯಲ್ಲಿ ಬಂದದ.
ಎಲ್ಲವರು ಕೇಳಿದ್ದಾರೆ?
ಕೇಳ್ತಾ ಇದಾರೆ, ಒಂದು ಅರವತ್ತರ ತನಕ ಕೇಳ್ತಾರೆ.
ಹಾಂ ಹಾಂ, ನೀವು ಬಿಡ.
ಅರವತ್ತು ಅರವತ್ತೈದು ಅಂತ.
ಓಕೆ, ನೀವು ಬಿಡೋದ್ರಿ?
ನಾವೊಂದು ಎಪ್ಪತ್ತೈದು ಬಂದರೆ ಕೊಡ್ಬೇಕು.
ಒಂದು ಎಪ್ಪತ್ತೈದು. ಓಕೆ, ಫೋನ್ ನಂಬರ್ ಹೇಳಿದ್ದೀನಿ.
Double nine four five double six nine zero nine four.
Double nine four five double six nine zero nine four.